ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಯುವಮೋರ್ಚಾದಿಂದ ಬೈಕ್ ರ್ಯಾಲಿ. ನಗರದ ಕನಂಪಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಮಲ ಸಂದೇಶ ಬೈಕ್ ರ್ಯಾಲಿಗೆ ಯುವ ಮೋರ್ಚಾದ ಅಧ್ಯಕ್ಷ ಮಂಜುನಾಥ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇದೇ ವರ್ಷ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಅವರೇ ಪ್ರಧಾನಿಯಾಗಿ ಬರಬೇಕು ಎನ್ನುವ ಉದ್ದೇಶ ಇಟ್ಟುಕೊಂಡು ಪ್ರಧಾನಿಯಾಗಿ ಮೋದಿಯವರ ಸಾಧನೆಗಳನ್ನು ಗ್ರಾಮಗಳಲ್ಲಿ ತಿಳಿಸಲು ರ್ಯಾಲಿ ನಡೆಸುತ್ತಿರುವುದಾಗಿ ಹೇಳಿದರು. ರ್ಯಾಲಿಯಲ್ಲಿ ಬಿಜೆಪಿ ಮುಖಂಡರಾದ ಅರುಣಬಾಬು, ಮಹೇಶ್ ಬೈ, ಭಾಜಪ ತಾಲೂಕು ಪ್ರಧಾನ ಕಾರ್ಯದರ್ಶಿ ವಿನೋದ್, ನಗರ ಪ್ರಧಾನ ಕಾರ್ಯದರ್ಶಿ ಶ್ರೀನಾಥ್, ಬಿಜೆಪಿ ಮುಖಂಡರಾದ ಕುರ್ಬೂರ್ ರಾಜಣ್ಣ, ದಿಲೀಪ್, ಸುರೇಶ್, ರಘು ಮತ್ತಿತರರು ಹಾಜರಿದ್ದರು.
ಕೈವಾರ, ಉಪ್ಪುರ್ಪೇಟೆ, ಕೋನಪ್ಪಲ್ಲಿ ಮಾರ್ಗವಾಗಿ ಈಗ ನಮ್ಮ ಬೈಕ್ ರ್ಯಾಲಿ ಹೊರಡ್ತಾ ಇದೆ.
ಹಾ
ದಯವಿಟ್ಟು ಎಲ್ಲರೂ ಸಹಕರಿಸಬೇಕು.
ಹಾ ಯಾರು ಹೋದ್ರು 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 ಬೈಕಲ್ಲಿ ಇದ್ದಾರೆ. ಇನ್ನೂ ಎಷ್ಟು ದೂರ? ಏ ಪಿ ಎಂ ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ.